ಯಾವುದೇ ಕೆಲಸ ಪ್ರಾರಂಭ ಮಾಡುವ ಮೊದಲು ಈ ಹನುಮಂತನ ಮಂತ್ರ ಹೇಳಿಕೊಳ್ಳಿ, ಎಲ್ಲ ಕಾರ್ಯಗಳು ಸರಳವಾಗಿ ನಡೆಯುವುದು. ಓಂ ಹಂ ಹನುಮತೇ ನಮಃ. ಓಂ ದಕ್ಷಿಣ ಮುಖಾಯ ಪಂಚಮುಖ ಹನುಮತೆ ಕರಾಳವದನಾಯ ನರಸಿಂಹಾಯ ಓಂ ಸಕಲಭೂತ ಪ್ರೇತ ದಮನಾಯ ಸ್ವಾಹ. ಓಂ ಹನುಮತೆ ನಮಃ. ಓಂ ಹಂ ಹನುಮತೆ ನಮಃ. ಓಂ ದಕ್ಷಿಣಮುಖಾಯ ಪಂಚಮುಖ ಹನುಮತೆ ಕರಾಳವದನಾಯ ನರಸಿಂಹಾಯ ಓಂ ಸಕಲ ಭೂತ ಪ್ರೇತ ದಮನಾಯ ಸ್ವಾಹ. ಓಂ ಹನುಮತೆ ನಮಃ. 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 ಓಂ ಹನುಮತೆ ನಮಃ.